ಈ ಚಿಪ್ ಹೇಗೆ ವರ್ಕ್ ಮಾಡುತ್ತೆ ಅಂತ ಈಗ ನಿಮ್ಗೊಂದು ಡೆಮೋ ಮಾಡಿ ತೋರಿಸ್ತಿದ್ದೇನೆ. ಓಕೆ, ಈಗ ನೋಡಿ, ನಮ್ಮ ಮೊಬೈಲ್ಗೆ ಈಗ ಕಾಲ್ ಬರುತ್ತೆ.
Call.
ನೋಡಿ ಹೇಗೆ ರೇಡಿಯೇಷನ್ ಮೀಟರ್ ರೀಡಿಂಗ್ ತೋರಿಸ್ತುಂಟು ಅಂತ ನೋಡಿ. ಎಷ್ಟು.
Call receive.
Okay, ಈಗ ನಾವು ಕಾಲ್ ರಿಸೀವ್ ಮಾಡ್ತಿದ್ದೇನೆ. 1515. ಈಗ ನೋಡಿ ಈ ಚಿಪ್ ಹೇಗೆ ವರ್ಕ್ ಮಾಡುತ್ತೆ ಅಂತ ನೋಡಿ. ಓಕೆ, ನೋಡಿ, ಈಗ ನೀವು ಎಣಿಸ್ಬೋದು ಅಂತ, ಇದು ಏನು, ಇದು ಈ ಚಿಪ್ ನಡುವೆ ಇದೆ, ಇದರ ಸುತ್ತ ರಟ್ಟೆ ಇದೆ. ರಟ್ಟೆ ಇಡುವುದರಿಂದ ಈಗ ರೀಡಿಂಗ್ ಕಡಿಮೆ ಆಯ್ತು ಅಂತ ಅನಿಸ್ಬೋದು. ಸೊ ನಾನೀಗ ಒಂದು ರಟ್ಟನ್ನು ತೆಗೆದು ನಾನೀಗ ಇಡ್ತಾ ಇದ್ದೇನೆ ನೋಡಿ.
ಹೇಳಿ.
ನೋಡಿ,
ಮುಗಿತಲ್ಲ.
ಇನ್ನೊಮ್ಮೆ.
Okay, done.
S, ನೋಡಿ.
Done.